ನಮಸ್ಕಾರ ಗೆಳೆಯರೆ, ಕಳೆದ ಒಂದು ವಾರದಿಂದ ಇಡೀ ಪಾಕಿಸ್ತಾನ ಯಾಕೆ ಸೆಲೆಬ್ರೇಷನ್ ಮಾಡ್ತಾ ಇದೆ ಅನ್ನೋದ್ರ ಬಗ್ಗೆ ಇವತ್ತು ನನಗೆ ಗೊತ್ತಾಗಿದೆ. ಈ ಪಾಕಿಸ್ತಾನದಲ್ಲಿ ಯಾಕೆ ಈ ಸೆಲೆಬ್ರೇಷನ್ ಮಾಡ್ಲಾಗ್ತಾ ಇದೆ? ಯಾಕಂದ್ರೆ ಗೆಳೆಯರೆ, ಈ ಪಾಕಿಸ್ತಾನ ಇತಿಹಾಸದಲ್ಲಿನ ತನ್ನ ಅತಿ ದೊಡ್ಡ ದಾಖಲೆಯನ್ನ ಮುರಿದಿದೆ. ಹಾಗೂ ಅವರ ಈ ಸಂತೋಷಕ್ಕೆ ಕಾರಣವೆಂದ್ರೆ ಭಾರತ ಯಾವತ್ತಿಗೂ ಅವುಗಳನ್ನ ಸರಿಗಟ್ಟುವುದಕ್ಕಾಗಿ ಸಾಧ್ಯವಾಗುವುದಿಲ್ಲ. ನಮ್ಮ ಭಾರತ ಎಂದಿಗೂ ಈ ಸಾಧನೆಯನ್ನ ಪಡೆಯುವುದಕ್ಕೆ ಸಾಧ್ಯವಾಗುವುದಿಲ್ಲ. ಹಾಗೂ ಇದನ್ನ ನಂಬಿ ಗೆಳೆಯರೆ, ಇದು ಯಾವುದೇ ತಮಾಷೆಯಲ್ಲ. ಯಾಕಂದ್ರೆ ಪಾಕಿಸ್ತಾನ 91 ದೇಶಗಳನ್ನ ಸೋಲಿಸಿ ಈ ಇತಿಹಾಸವನ್ನ ಸೃಷ್ಟಿಸಿದೆ. ಹೌದು, ಅದು 91 ದೇಶಗಳನ್ನು ಹಿಂದಾಕಿ ಈ ಸಾಧನೆಯನ್ನ ಸಾಧಿಸಿದೆ. ಹಾಗಾಗಿಯೇ ಈ ಇಡೀ ಪಾಕಿಸ್ತಾನದಲ್ಲಿ ಸಂತೋಷದ ವಾತಾವರಣವಿದೆ. ಅದು ಅವರ ಸೈನ್ಯ, ಸರ್ಕಾರ ಅಥವಾ ಸಾಮಾನ್ಯ ಜನರಾಗಿರ್ಲಿ. ಆದ್ರೆ ಅವರಿಗೆ ನಾನು ಹೇಳೋದೇನಂದ್ರೆ, ಇಷ್ಟು ಹೆಚ್ಚು ಆಚರಣೆಯನ್ನ ಮಾಡಬೇಡಿ, ಇಲ್ದಿದ್ರೆ ನೀವು ಹೆಚ್ಚಿನದನ್ನ ಸಾಧಿಸುವಿರಿ ಅಂತ. ಯಾಕೆ ಹೀಗೆ? ಸೊ ಅದಕ್ಕಾಗಿ ಇವತ್ತು ನಾನು ನಿಮಗೆ ಈ ಸಂಪೂರ್ಣ ಸುದ್ದಿಯನ್ನು ಹೇಳಲಿದ್ದೇನೆ. ಅದಕ್ಕಾಗಿ ಇಂಟ್ರೆಸ್ಟಿಂಗ್ ವಿಡಿಯೋನ ದಯವಿಟ್ಟು ಕೊನೆವರೆಗೂ ನೋಡಿ ಹಾಗೂ ವಿಡಿಯೋನ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ಸೊ ಗೆಳೆಯರೆ, ಆಕ್ಚುಲಿ ನೀವು ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಾ ಇರಬಹುದು, ಇವುಗಳು IMF ನಲ್ಲಿ ಅತಿ ಹೆಚ್ಚು ಸಾಲವನ್ನು ಹೊಂದಿರುವ ವಿಶ್ವದ ಟಾಪ್ 3 ದೇಶಗಳು. ಅರ್ಜೆಂಟೀನಾ ಮೊದಲ ಸ್ಥಾನದಲ್ಲಿದೆ, ಉಕ್ರೇನ್ ಎರಡನೇ ಸ್ಥಾನದಲ್ಲಿದೆ ಮತ್ತು ಈಜಿಪ್ಟ್ ಮೂರನೇ ಸ್ಥಾನದಲ್ಲಿದೆ. ಹಾಗೂ ಪಾಕಿಸ್ತಾನವು ಈ ಲಿಸ್ಟ್ ಅಲ್ಲಿ 5ನೇ ಸ್ಥಾನದಲ್ಲಿತ್ತು. ಆದರೆ ಇವತ್ತಿಗೆ ಪಾಕಿಸ್ತಾನ ಆಫ್ರಿಕಾದ ಅತ್ಯಂತ ಬಡ ದೇಶವಾದ ಇಕ್ವೆಡಾರ್ ಅನ್ನ ಸೋಲಿಸುವ ಮೂಲಕ 4ನೇ ಸ್ಥಾನವನ್ನ ಪಡೆದುಕೊಂಡಿದೆ. ಹೌದು, ಈಗ ಪಾಕಿಸ್ತಾನದ ಸಾಲ 6.5 ಬಿಲಿಯನ್ ಡಾಲರ್ಗಳನ್ನ ದಾಟಿದೆ. ಅದನ್ನ ಅವರು ಕೇವಲ ಈ IMF ನಿಂದ ಅಷ್ಟೇ ಪಡೆದಿದ್ದಾರೆ. ಅವರ ಈ ಒಟ್ಟು ಸಾಲದ ಬಗ್ಗೆ ಇಲ್ಲಿ ನಾನು ಹೇಳ್ತಾ ಇಲ್ಲ. ಕೇವಲ IMF ನಿಂದ ಪಡೆದ ಇವರ ಸಾಲ 6 ಬಿಲಿಯನ್ ಡಾಲರ್ಗಳಿಗಿಂತ ಹೆಚ್ಚಾಗಿದ್ದು, ಈಗ ಅವರು IMF ನ 4ನೇ ಅತಿ ದೊಡ್ಡ ಸಾಲಗಾರರಾಗಿದ್ದಾರೆ. ಆದ್ರೂ ಈ ಪಾಕಿಸ್ತಾನದ ಜನರು ತುಂಬಾ ಆಚರಣೆ ಮಾಡ್ತಾ ಇದ್ದಾರೆ. ಇವರ ಸೆಲೆಬ್ರೇಷನ್ ಅನ್ನ ನೋಡೋದಾದ್ರೆ, ಈ IMF ನಿಂದ ಪಡೆದ ಸಾಲದ ಅರ್ಧದಷ್ಟು ಹಣವನ್ನ ಕೇವಲ ಸೆಲೆಬ್ರೇಷನ್ ಅಲ್ಲಿ ಉಡಾಯಿಸಬಹುದು ಅಂತ ತೋರ್ತಾ ಇದೆ. ಅದಕ್ಕಾಗಿ ಮೂರನೇ ಸ್ಥಾನದಲ್ಲಿರುವ ಈಜಿಪ್ಟ್ ಈಗ ಅಪಾಯದಲ್ಲಿದೆ. ಯಾಕಂದ್ರೆ ಈಜಿಪ್ಟ್ ಕೇವಲ 8.5 ಬಿಲಿಯನ್ ಡಾಲರ್ಗಳ ಸಾಲವನ್ನ ಹೊಂದಿದೆ. ಸೊ ಹಾಗೆ ನೋಡೋದಾದ್ರೆ ಈಗ ಈ ಪಾಕಿಸ್ತಾನವು ಇನ್ನು IMF ನಿಂದ ಒಂದು ಕಂತು ಪಡೆಯಲಿದ್ದು, ವಿಶ್ವದಲ್ಲಿ IMF ನ ಮೂರನೇ ಅತಿ ದೊಡ್ಡ ಸಾಲಗಾರನಾಗಲಿದೆ. ಹಾಗೂ ಇದು ತುಂಬಾ ದೊಡ್ಡ ಸಾಧನೆಯಾಗಿದೆ. ಯಾಕಂದ್ರೆ ಈ ಸಮಯದಲ್ಲಿ ಸುಮಾರು 95 ದೇಶಗಳು, ಹೌದು 95 ದೇಶಗಳು IMF ನಿಂದ ಸಾಲ ಪಡೆದಿವೆ ಮತ್ತು ಪಾಕಿಸ್ತಾನವು ಈ ದೇಶಗಳಲ್ಲಿ 91 ದೇಶಗಳನ್ನು ಸೋಲಿಸುವ ಮೂಲಕ ಈ 4ನೇ ಸ್ಥಾನವನ್ನ ಪಡೆದುಕೊಂಡಿದೆ. ಹಾಗೇನೆ ಇದಷ್ಟೇ ಅಲ್ಲದೆ ಇದಕ್ಕಿಂತ ದೊಡ್ಡದಾದ ಮತ್ತೊಂದು ಸಾಧನೆಯು ಕೂಡ ಇದೆ. ಆಕ್ಚುಲಿ ಪಾಕಿಸ್ತಾನದ ಒಟ್ಟು ಸಾಲವು 250 ಬಿಲಿಯನ್ ಡಾಲರ್ಗಳನ್ನ ದಾಟಿ ತನ್ನ ಎಲ್ಲಾ ದಾಖಲೆಗಳನ್ನ ಮುರಿದಿದೆ. ಹಾಗೂ ಇದರಲ್ಲಿ ಅತ್ಯಂತ ಆಸಕ್ತಿದಾಯಕ ವಿಷಯವೆಂದ್ರೆ ಪಾಕಿಸ್ತಾನದ ಎಕ್ಸ್ಟರ್ನಲ್ ಡೆಪ್ಟ್ 131 ಮಿಲಿಯನ್ ಡಾಲರ್ಗಳು. ಅಂದ್ರೆ ಪಾಕಿಸ್ತಾನ ಸಂಪೂರ್ಣ ದಿವಾಳಿ ಅಂಚಿಗೆ ತಲುಪಿದೆ. ಹಾಗೂ ಇದನ್ನ ನಂಬಿ ಗೆಳೆಯರೆ, ಭಾರತ ಎಂದಿಗೂ ಈ ಸಾಧನೆಯನ್ನ ಸಾಧಿಸೋದಕ್ಕೆ ಸಾಧ್ಯವಾಗುವುದಿಲ್ಲ.
ಆದಾಗ್ಯೂ ನಮ್ಮ ಭಾರತದಲ್ಲಿ ಈ ಪಾಕಿಸ್ತಾನವನ್ನು ಪ್ರೀತಿಸುವ ಬಹಳಷ್ಟು ಜನರಿದ್ದಾರೆ. ಹಾಗೂ ಅವರು ಈ ಪಾಕಿಸ್ತಾನಕ್ಕಿಂತ 2 ಪಟ್ಟು ಹೆಚ್ಚು ಭಾರತವು 600 ಬಿಲಿಯನ್ ಡಾಲರ್ಗಳ ಸಾಲವನ್ನ ಹೊಂದಿದೆ ಅನ್ನೋದನ್ನ ಹೇಳ್ತಾರೆ. ಸೊ ಅವ್ರಿಗೆ ಹೇಳೋದೇನಂದ್ರೆ, ನೋಡಿ, ಭಾರತದ GDP ಸುಮಾರು 4 ಟ್ರಿಲಿಯನ್ ಡಾಲರ್ಗಳು ಇದೆ. ಇಲ್ಲಿ ನಮ್ಮ ಸಾಲ ಎಷ್ಟು? 600 billion dollar. ಅಂದ್ರೆ ನಮ್ಮ GDP 4000 billion ಇದ್ದು ನಮ್ಮ ಸಾಲ ಕೇವಲ 600 ಬಿಲಿಯನ್ ಡಾಲರ್ ಇದೆ. ಹಾಗೇನೆ ಪಾಕಿಸ್ತಾನದ GDP ಬಗ್ಗೆ ಹೇಳುವುದಾದ್ರೆ ಅದು ಸುಮಾರು 300 ಬಿಲಿಯನ್ ಡಾಲರ್ ಇದ್ದು ಅವರ ಸಾಲ 250 ಬಿಲಿಯನ್ ಡಾಲರ್ ತಲುಪಿದೆ. ಅಂದರೆ ಅವರ ಸಾಲ ಒಟ್ಟು GDPಯ 80%ಕ್ಕಿಂತ ಹೆಚ್ಚು. ಹಾಗೂ ಇದನ್ನ ನೆನಪಿಡಿ, ಭಾರತ 600 ಬಿಲಿಯನ್ ಡಾಲರ್ ಸಾಲವನ್ನು ಹೊಂದಿದೆ. ಆದರೆ ನಮ್ಮ ಹತ್ತಿರ 680 ಬಿಲಿಯನ್ ಡಾಲರ್ನ ಖಜಾನೆ ಇದೆ. ಅಂದ್ರೆ ನಮ್ಮಲ್ಲಿ 680 ಬಿಲಿಯನ್ ಡಾಲರ್ನ ಕ್ಯಾಶ್ ಮತ್ತು ಚಿನ್ನವಿದೆ. ಅದಕ್ಕಾಗಿ ನಾವು ಇಲ್ಲಿ ಏನನ್ನು ಮಾಡಬೇಕಾಗಿಲ್ಲ. ಇಲ್ಲಿ ನಾವು ನಮ್ಮ ಎಲ್ಲಾ ಸಾಲವನ್ನ ಮರುಪಾವತಿಸುವುದಕ್ಕಾಗಿ ಕೇವಲ ಒಂದೇ ಒಂದು ಸೆಕೆಂಡ್ ಅನ್ನ ತೆಗೆದುಕೊಳ್ಳಲಿದ್ದೇವೆ. ನಾವು ಎಲ್ಲಾ ಸಾಲವನ್ನ ಮರುಪಾವತಿಸಿದ್ರೂ ಕೂಡ ನಮಗೆ ಇನ್ನು ಸುಮಾರು 90 ಬಿಲಿಯನ್ ಡಾಲರ್ ಕೂಡ ಉಳಿಯುತ್ತದೆ. ಸೊ ಇಲ್ಲಿ ಈ ಪಾಕಿಸ್ತಾನದ ಸಾಲ ಎಷ್ಟು? 250 ಬಿಲಿಯನ್. ಅವರ ಖಜಾನೆ ಎಷ್ಟು? 12 ಬಿಲಿಯನ್. ಅಂದ್ರೆ ಇಡೀ ಪಾಕಿಸ್ತಾನವನ್ನ ಮಾರಾಟ ಮಾಡಿದ್ರು ಕೂಡ ಅವರ ಸಾಲವನ್ನ ಇನ್ನು ಮರುಪಾವತಿಸಲಾಗುವುದಿಲ್ಲ. ಸೊ ಗೆಳೆಯರೆ, ಇದರಿಂದ ನೀವು ಊಹಿಸಬಹುದು ಈ ಪಾಕಿಸ್ತಾನದ ಸಾಧನೆ ಎಷ್ಟು ದೊಡ್ಡದಾಗಿದೆ ಅನ್ನೋದು. ಹಾಗೂ ಮುಖ್ಯವಾಗಿ ನಾವೆಲ್ಲ ಭಾರತೀಯರು ಈ ಪಾಕಿಸ್ತಾನವನ್ನ ಅಭಿನಂದಿಸಬೇಕು. ಯಾಕಂದ್ರೆ ಅವರು ಈ ಮೈಲುಗಲ್ಲನ್ನ ತಲುಪಿದ್ದು ಇಲ್ಲಿಂದ ಅವರು ಮುಂದೆನೂ ಹೋಗ್ತಾ ಇದ್ದಾರೆ. ಯಾಕಂದ್ರೆ ಅವರ ಸಾಲದ ವೇಗವು ರಾಕೆಟ್ನ ಸ್ಪೀಡ್ ಅಂತೆ ಹೆಚ್ಚಾಗ್ತಾ ಇದೆ. ಹಾಗೂ ಇತ್ತೀಚೆಗೆ ಭಾರತ ನಡೆಸಿರುವ ಆಪರೇಷನ್ ಸಿಂಧೂರ್ ಈ ಸಾಲವನ್ನ 250ರಿಂದ 300ಕ್ಕೆ ಅಥವಾ 350ರಿಂದ 400 ಬಿಲಿಯನ್ ಡಾಲರ್ಗಳಿಗೆ ಹೆಚ್ಚಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದೆ. ಯಾಕಂದ್ರೆ ಇದರಿಂದ ಈ ಪಾಕಿಸ್ತಾನಿ ಸೈನ್ಯವು ಬಹಳಷ್ಟು ನಷ್ಟವನ್ನ ಅನುಭವಿಸಿದೆ. ಈ ಬಡ ಪಾಕಿಸ್ತಾನ ಈಗ ಅದನ್ನ ಎಲ್ಲೋ ಒಂದರಲ್ಲಿ ವಸೂಲಿ ಮಾಡಬೇಕಾಗ್ತದೆ. ಅದಕ್ಕಾಗಿ ಅಲ್ಲಿನ ಸಾಮಾನ್ಯ ಜನರು ಶೋಷಣೆಗೆ ಒಳಗಾಗ್ತಾರೆ ಅಥವಾ ತಮ್ಮ ಸೈನ್ಯವನ್ನ ಹೆಚ್ಚು ಶಕ್ತಿಶಾಲಿಯಾಗಿಸಲು ಮತ್ತು ಉಂಟಾದ ನಷ್ಟವನ್ನ ಸರಿದೂಗಿಸಲು ಮತ್ತು ಅದನ್ನ ಸರಿಪಡಿಸುವುದಕ್ಕಾಗಿ ಇನ್ನೂ ಹೆಚ್ಚಿನ ಸಾಲಗಳನ್ನ ತೆಗೆದುಕೊಳ್ಳಲಿದೆ. ಆದ್ರೆ ಗೆಳೆಯರೆ, ಇದು ಏನೂ ಅಲ್ಲ. ಈಗ ನಾನು ನಿಮಗೆ ನೀಡಲಿರುವ ಸುದ್ದಿ ಭಾರತೀಯರನ್ನ ತುಂಬಾ ದುಃಖಿತರನ್ನಾಗಿ ಮಾಡ್ತದೆ ಮತ್ತು ಪಾಕಿಸ್ತಾನಿಗಳನ್ನ ತುಂಬಾ ಸಂತೋಷ ಪಡಿಸುತ್ತದೆ. ಹೀಗ್ಯಾಕೆ? ಆಕ್ಚುಲಿ ನೀವು ನಿಮ್ಮ ಸ್ಕ್ರೀನ್ ಮೇಲೆ ನೋಡಿ, IMF ಪಾಕಿಸ್ತಾನಿಗಳಿಗೆ ಮತ್ತೊಂದು ಒಳ್ಳೆಯ ಸುದ್ದಿಯನ್ನು ಕೊಟ್ಟಿದೆ. ಇಲ್ಲಿ IMF ಏನ್ ಹೇಳಿದೆ ಅಂದ್ರೆ, ನಾವು ಪಾಕಿಸ್ತಾನಕ್ಕೆ ಕೊಡಲಿರುವ 1 ಬಿಲಿಯನ್ ಡಾಲರ್ಗಳನ್ನ ನಮ್ಮ 11 ಷರತ್ತುಗಳನ್ನು ಒಪ್ಪಿಕೊಂಡಾಗ ಮಾತ್ರ ಬಿಡುಗಡೆ ಮಾಡಲಾಗ್ತದೆ ಅಂತ ಹೇಳಿದೆ. ಈ ಪರಿಸ್ಥಿತಿಗಳಲ್ಲಿ ಈ ಪಾಕಿಸ್ತಾನಿ ಜನರಿಗೆ ಇಲ್ಲಿ ಸಾಕಷ್ಟು ಗಿಫ್ಟ್ಗಳು ಇವೆ. ಉದಾಹರಣೆಗೆ ಹೇಳೋದಾದ್ರೆ, ಅಲ್ಲಿನ ಸರ್ಕಾರ ಪೆಟ್ರೋಲ್ ಮತ್ತು ಡೀಸೆಲ್ ಮೇಲೆ ಮತ್ತು ವಿದ್ಯುತ್ ಬಿಲ್ಗಳ ಮೇಲೆ ಹೆಚ್ಚುವರಿ ಟ್ಯಾಕ್ಸ್ ವಿಧಿಸಲಿದೆ. ಇದರ ಹೊರತಾಗಿ ಪಾಕಿಸ್ತಾನದಲ್ಲಿ ವಿಧಿಸಲಾಗುವ ಟೋಲ್ ಇತ್ಯಾದಿಗಳ ದರಗಳು ಹೆಚ್ಚಾಗಲಿದೆ. ಹಾಗೂ ಪಾಕಿಸ್ತಾನದಲ್ಲಿ ಸರ್ವಿಸ್ ಟ್ಯಾಕ್ಸ್, ಸೇಲ್ಸ್ ಟ್ಯಾಕ್ಸ್ ಮತ್ತು ಎಲ್ಲಾ ರೀತಿಯ ಟ್ಯಾಕ್ಸ್ಗಳು ಹೆಚ್ಚಾಗ್ತವೆ. ಅಂದ್ರೆ ಈ ಪಾಕಿಸ್ತಾನಿಗಳಿಗೆ ಇದು ಬಹಳಷ್ಟು ಒಳ್ಳೆಯ ಸುದ್ದಿ ಇದೆ. ಸೊ ಗೆಳೆಯರೆ, ನಾನೆಲ್ಲ ಭಾರತೀಯರಿಗೆ ಕೇಳಿಕೊಳ್ಳುವುದೇನೆಂದ್ರೆ, ಕಮೆಂಟ್ ಸೆಕ್ಷನ್ ಅಲ್ಲಿ ಈ ಪಾಕಿಸ್ತಾನವನ್ನ ನಿಮ್ಮ ಅಭಿನಂದನೆಯನ್ನು ತಿಳಿಸಿ. ಯಾಕಂದ್ರೆ ಯಾರಿಲ್ಲಿ ಅಭಿನಂದಿಸುತ್ತಿಲ್ಲ ಈ ಪಾಕಿಸ್ತಾನದ ಮಹಾನ್ ಸಾಧನೆಯ ಬಗ್ಗೆ ಅಸೂಯೆ ಪಡ್ತಾ ಇರಬಹುದು. ಅದಕ್ಕಾಗಿಯೇ ನಿಮ್ಮ ಅಭಿನಂದನೆಗಳನ್ನ ಖಂಡಿತ ತಿಳಿಸಿ.